ನನ್ನ ಹೆಸರು ಲೋಕೇಶ್ ಮರಿಯಪ್ಪ ಅಂತೇಳಿ, ವಾರ್ಡ್ ನಂಬರ್ 5, ಕೆ ಮಲ್ಲಂಡಳ್ಳಿ, ಚಂದ್ರಶೇಖರಪುರ ಮತ್ತು ಮಂಚಂಡಳ್ಳಿ ಈ ಮೂರು ಗ್ರಾಮಗಳಿಂದ ನಾನು JDS ಪಕ್ಷದ ಪರವಾಗಿ ನಾನು ಕ್ಯಾಂಡಿಡೇಟ್ ಆಗಿದ್ದೆ. ಸೊ ನಾನು NDA ಮೈತ್ರಿ, BJP ಮತ್ತು JDSನ NDA ಅಭ್ಯರ್ಥಿಯಾಗಿ ನಾನು ಚುನಾವಣೆಗೆ ಸ್ಪರ್ಧಿಸಿದ್ದೆ. ಮೊದಲನೇದಾಗಿ ಇವಾಗ ತುಂಬ ಖುಷಿಯಾಗೋಂಥ ವಿಚಾರ ಏನಪ್ಪ ಅಂದರೆ, ನಾನು ಸುಮಾರು 80 ಮತಗಳಿಗಿಂತ ಹೆಚ್ಚು ಮತಗಳನ್ನು ಅಂತರದಲ್ಲಿ ನಾನು ಜಯಶೀಲರಾಗಿದ್ದೀನಿ.
ವಾರ್ಡ್ ನಂಬರ್ 6.
ನನಗೆ ಮತಗಳನ್ನು ನೀಡಿ ಜಯಶೀಲರನ್ನಾಗಿ ಮಾಡಿದಂಥ ಮೂರು ಗ್ರಾಮಗಳ ಗ್ರಾಮಸ್ಥರಿಗೆ ಮತ್ತು ನನ್ನ ಜೊತೆಯಲ್ಲಿ ಹಗಲಿರುಳು ಶ್ರಮಿಸಿದಂಥ ಎಲ್ಲ ಮುಖಂಡರುಗಳು
ವಾರ್ಡ್ ನಂಬರ್ 6ರ ಏಜೆಂಟರು ಮತ್ತು ವಾರ್ಡ್ ನಂಬರ್ 6. ವಾರ್ಡ್ ನಂಬರ್ 6 ಏಜೆಂಟರು ಮತ್ತು
ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ನನಗೆ ಸಹಕಾರ ನೀಡಿ, ಸಹಾಯ ಮಾಡಿ, ಚುನಾವಣೆಯಲ್ಲಿ ಗೆಲ್ಲೋದಕ್ಕೆ ಸಹಕಾರ ಆದಂಥ ಪ್ರತಿಯೊಬ್ಬರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಹೇಳ್ತಾ, ನಾನು ಗೆಲ್ತೀನಿ ಅನ್ನೋ ಒಂದು ಭರವಸೆಯಿಂದ ನನ್ನನ್ನು ಆಯ್ಕೆ ಮಾಡಿ ನನಗೆ ಅವಕಾಶ ಮಾಡಿಕೊಟ್ಟಂಥ JDS ಮತ್ತು BJP ಎರಡೂ ಪಕ್ಷಗಳ ಮುಖಂಡರುಗಳಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ.
ಎಷ್ಟಂತರ ಇಬ್ರು?
ನಾನು ಗೆದ್ದಿರ್ತಕ್ಕಂಥ ಅಂತರ ಸುಮಾರು 80ಕ್ಕೂ ಹೆಚ್ಚು ಮತಗಳ ಅಂತರದಿಂದ ಗೆದ್ದಿದ್ದೀನಿ. ನಮಸ್ಕಾರ.
ಆಗಿರೋ ದಯವಿಟ್ಟು ಹೊರಗಡೆ ಹೋಗ್ಬೇಕು. ಈಗಾಗಲೇ ಎಣಿಕೆ ಮುಗ್ದಿರುವಂತ ಏಜೆಂಟರು ಮತ್ತೆ ಕ್ಯಾಂಡಿಡೇಟ್ಸ್ ಹೊರಗಡೆ ಹೋಗ್ಬೇಕಾಗಿ.